ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ ಶುಭೋದಯ. ನಾನು ನಿಮ್ಮ ಶಶಿ ಮಲೆನಾಡು, ನಿಮ್ಮೆಲ್ಲರ ಪ್ರೀತಿಯ ಶಶಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬೆಳಗ್ಗೆ ಬೆಳಗ್ಗೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ಬೆಳಿಗ್ಗೆ 7 ಗಂಟೆದು ವಿಡಿಯೋ ಇದು. ನಮ್ಮ ತೋಟಕ್ಕೆ ಬಂದೆ. ತೋಟದಲ್ಲಿ ಹೇಗಿದೆ ನೋಡಿ, ವೆದರ್ ಹೇಗಿದೆ ನೋಡಿ. ನಮ್ಮ ಮಲೆನಾಡಲ್ಲಿ ಈ ಥರ ಮಂಜು ಬಿದ್ದಿರುತ್ತೆ. ಆ ಚಳಿಯಲ್ಲಿ ಹೊರಗಡೆ ಬಂದು ವಿಡಿಯೋ ಮಾಡೋದು ಅಂದರೆ ಖುಷಿ, ಒಂದು ಖುಷಿ ಫ್ರೆಂಡ್ಸ್. ನಾನು ನಮ್ಮ ತೋಟಕ್ಕೆ ಬಂದಿದ್ದೆ ನಿನ್ನೆ ಸಂಜೆ. ಇವತ್ತು ಬೆಳಿಗ್ಗೆ 7 ಗಂಟೆಗೆ ತೋಟಕ್ಕೆ ಬಂದುಬಿಟ್ಟು ಅಡಿಕೆ ತೋಟದ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಕಾಫಿ ತೋಟದ ವೀಡಿಯೋ ಮೊದಲೇ ಅಪ್ಲೋಡ್ ಮಾಡಿದ್ದೀನಿ. ಅಡಿಕೆ ತೋಟದ್ದು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ನಮ್ಮ ಮಲೆನಾಡಿನ ಪ್ರಕೃತಿ ವಾತಾವರಣ ತುಂಬ ಇಷ್ಟ ಅಂತ ನನಗೆ ಗೊತ್ತಿದೆ. ಹಾಗೆಯೇ ಈ ವಿಡಿಯೋ ಹೇಗಿದೆ ಅಂತ ನೋಡಿಬಿಟ್ಟು ಕಮೆಂಟ್ ಹಾಕಿ. ಅಡಿಕೆ ತೋಟದಲ್ಲಿ ಒಂದು ಬಾವಿ ಇದೆ. ಈಗ ನಿಮಗೆ ಬಾವಿಯನ್ನು ತೋರಿಸ್ತಿದ್ದೀನಿ. ಅಡಿಕೆ ಮರಕ್ಕೆ ನೀರು ಬಿಡಲಿಕ್ಕೆ ಈ ಬಾವಿ ಮಾಡಿದ್ದಾರೆ ತೋಟದಲ್ಲಿ ಮಧ್ಯದಲ್ಲಿ. ಕಲ್ಲಿಂದ ಕಟ್ಟಿರೋ ಬಾವಿ ಇದು.
ಈಗ ನಾನು ವೀಳ್ಯದೆಲೆ ಬಳ್ಳಿ ತೋರಿಸ್ತಾ ಇದ್ದೀನಿ. ಸುಮಾರು ಇದು ವೀಳ್ಯದೆಲೆ ಬಳ್ಳಿ ಈಗ ಒಂದು ಉಳ್ಕೊಂಡ್ಬಿಟ್ಟಿದೆ. ಯಾರಿಗೆ ಬೇಕು ವೀಳ್ಯದೆಲೆ? ಇದು ನೋಡಿ ಇನ್ನೊಂದು ಬಾವಿ ಇದೆ, ರಿಂಗ್ ಬಾವಿ, ಅದರಲ್ಲೂ ಸ್ವಲ್ಪ ನೀರಿದೆ. ಕಾಫಿ ನೋಡಿ ಫ್ರೆಂಡ್ಸ್ ಹಣ್ಣಾಗ್ಬಿಟ್ಟಿದೆ. ಒಂದೊಂದು ಗಿಡದಲ್ಲಿ ಈ ಥರ ಕಾಫಿ ಹಣ್ಣಾಗಿದೆ. ಇನ್ನು ನಾವು ಕಾಫಿ ಹಣ್ಣು ಕುಯ್ಲಿಕ್ಕೆ ಸ್ಟಾರ್ಟ್ ಮಾಡಲಿಲ್ಲ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಕಾಫಿ ಹಣ್ಣು ಕುಯ್ಯೋದು ಹೇಗೆ ಅಂತ. ಬಾಳೆಹಣ್ಣು, ಇದು ಬಾಳೆ ಗಿಡ, ಪಚ್ಚ ಬಾಳೆ ಗಿಡ ಇದು. ಮಂಗಗಳು ಬಿಡೋದಿಲ್ಲ ಅಂತ ಒಂದು ಬಾಳೆಗೊನೆ ಆಗಿದೆ, ಅದಕ್ಕೆ ಈ ಥರ ಗೋಣಿ ಚೀಲ ಕಟ್ಟಿದ್ದಾರೆ ಅಮ್ಮ. ಮಂಗಗಳು ಬಿಡಲ್ಲ, ಒಂದು ಕಾಯಿ ಸಹ ಬಿಡಲ್ಲ. ನೋಡಿದರೆ ಕಾಳುಮೆಣಸು ಬಳ್ಳಿ, ಒಂದು ಬಳ್ಳಿ ಅಡಿಕೆ ಮರಕ್ಕೆ ಹೋಗಿದೆ. ಇದು ಸಣ್ಣ ಬಾಳೆ, ಹೂಬಾಳೆ ಗಿಡ, ಕಿತ್ತಳೆ ಗಿಡ. ಇದರದ್ದು ಪಚ್ಚಬಾಳೆ ಗಿಡ. ನನ್ನ ಈ ವಿಡಿಯೋ ಇಷ್ಟ ಆದರೆ, ವಿಡಿಯೋ ಕೊನೆ ತನಕ ನೋಡಿದವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. Thank you so much ಎಲ್ರಿಗೂ. Bye bye all.